ಹಾಯ್ ಎಲ್ರಿಗೂ ನಮಸ್ತೆ, ನನ್ನ ಹೆಸರು Sham ಅಂತ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಲೇಖನ ಗೋಶಾಲೆಯಲ್ಲಿ ನಾನು ತೊಗೊಂಡಿರೋ ಧೂಪದಿಂದ ನನ್ನ ಬ್ರೀತಿಂಗ್ ಪ್ರಾಬ್ಲಮ್ ಕ್ಯೂರ್ ಆಗಿದೆ. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸ್ಟೋರಿಗೆ ಬಂದಾಗ ನಾನು sports player actually. So I am doing some boxing sports ಮಾಡ್ತಾ ಇದ್ವಿ. ಸೊ ಈ ಕೋವಿಡ್ ಟೈಮಲ್ಲಿ ನನಗೂ ಕೋವಿಡ್ ಬಂತು. ಸೊ ನಾನೊಂದು 5-10 ಡೇಸ್ ರೆಸ್ಟ್ ಮಾಡಿ ಮತ್ತೆ I started doing boxing. ಅದಾದಮೇಲೆ ಸ್ವಲ್ಪ ದಿವಸ ಆದಮೇಲೆ ನನಗೆ ಬ್ರೀತಿಂಗ್ ಇಶ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಕೋವಿಡ್ರಿಂದ. ಸೊ ಏನಾಗೋದು ಅಂದರೆ ಆಕ್ಸಿಜನ್ ಅಬ್ಸರ್ವೇಷನ್ ಕಮ್ಮಿ ಆಗೋದು. ನಾನು ಬ್ರೀತ್ ಮಾಡಿದಾಗ ಅಂದರೆ ನಾನು ಸ್ವಲ್ಪ ಏನಾದ್ರು ಎಕ್ಸಸೈಸ್, ಇಂಟೆನ್ಸ್ ಎಕ್ಸಸೈಸ್ ಮಾಡಿದಾಗ ಯಾರ್ನಿಂಗ್ಸ್ ಅಂದರೆ ಆಕಳಿಕೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಆವಾಗ ನಾನು ಅದು ಅವಾಗ ಬಂದಾಗ I taken rest 6 months rest ಕೂಡ ಮಾಡಿದೆ. ಆಮೇಲೆ ಸುಮಾರು ಬ್ರೀತಿಂಗ್ ಎಕ್ಸಸೈಸ್ ಮಾಡಿದೆ, ಓಂಕಾರ ಇದು ಇವೆಲ್ಲ ಮಾಡಿದಾಗ ಸ್ವಲ್ಪ ರಿಕವರ್ ಆಗೋದು. ಬಟ್ ಅಗೇನ್ ನಾನು ಎಕ್ಸಸೈಸ್ ಮಾಡೋಷ್ಟು ಮತ್ತೆ ರಿಕವರ್ ಆಗ್ತಾ ಇರಲಿಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದಾಗ. ಸೊ ಸುಮಾರು ಡಾಕ್ಟರ್ ತೋರಿಸಿದೆ, ಎಲ್ಲ ಡಾಕ್ಟರ್ಸ್ಗೂ ಯಾರಿಗೂ ಇದು ಬ್ರೀತಿಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲಿಲ್ಲ. ಸೊ ಸುಮಾರು 1 ಇಯರ್ಸಿಂದ ಇದೇ ಮಾಡ್ತಾ ಇದ್ದೆ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದು ಅದು ಇದು ಎಲ್ಲ ಥರ ಕಷಾಯ ಕುಡಿತಾ ಇದ್ದೆ. ಬಟ್ ಯಾವ ಕುಡಿದ್ರು that curing just ಸ್ವಲ್ಪ ಟೈಮ್ಗೆ ಕ್ಯೂರ್ ಆಗೋದು. ಸೊ ಅಗೇನ್ ನಾನು ಹೀಗೆ ಇದೇ ಥರ ಗೋಶಾಲೆಗೆ ಹೋಗ್ತಾ ಇದ್ದೆ, ಹೋದಾಗ ಕಾಂಟ್ರಿಬ್ಯೂಟ್ ಮಾಡ್ತಿದ್ದೆ ಗೋಶಾಲೆಗೆ. ಸೊ ಸ್ವಲ್ಪ ದಿವಸ ಆದಮೇಲೆ ನಮ್ಮ ಲೇಖನ ಗೋಶಾಲೆ ಅವರು ಕೂಡ ಒಂದು ನಮ್ಮ ಧೂಪಗಳು ಕೊಟ್ಟರು. ಸೊ they products ಮಾಡ್ತಾ ಇದ್ದೀನಿ, ಯೂಸ್ ಮಾಡಿ ನೋಡಿ ಆ ಥರ ಇದೆ ಅಂತ. ಸೊ ಧೂಪಗಳಲ್ಲಿ ಧೂಪ ಕೊಟ್ಟರು, ಹಸುವಿನ ಸಗಣಿ, ಗಂಧ, ಗೀ, ಆಮೇಲೆ ಸುಮಾರು ಗಿಡಮೂಲಿಕೆ ಹಾಕಿ ಕೊಡ್ತಾ ಇದ್ರು. ಸೊ ಅದನ್ನ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾರ್ಮಲ್ ಆಗಿ ಮನೇಲಿ ದೇವ್ರ ಹತ್ರ ಇಡ್ತಿದ್ದೆ, ಇಲ್ಲಾಂದ್ರೆ ಸೊಳ್ಳೆ ಹೋಗೋದಕ್ಕೋಸ್ಕರ ಅದು ಇಡ್ತಾ ಇದ್ದೆ. ಸೊ ಅದು ಇಡ್ದ ಯೂಸ್ ಮಾಡ್ತಾ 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 ವಿತಿನ್ 1 ವೀಕಲ್ಲಿ ನನಗೆ ಬ್ರೀತಿಂಗ್ ಇಶ್ಯೂಸು ಸ್ವಲ್ಪ ಕ್ಯೂರ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಎಕ್ಸಸೈಸ್ ಮಾಡೋಕ್ಕೆ, ವರ್ಕೌಟ್ ಮಾಡೋ ಅಷ್ಟು ಎನರ್ಜಿ ಬರೋಂಗಾಯ್ತು. ಸೊ ಅದ ಮಾಡ್ತಾ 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 ಸೊ ನನ್ನ ಬ್ರೀತಿಂಗ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಯಿತು, ಸ್ಟಾಪ್ ಆಯಿತು. ಸೊ ನನ್ನ ಎಕ್ಸಸೈಸ್ ಲೆವೆಲ್ಸು ಮಾಡೋ ಲೆವೆಲ್ ಕೂಡ ಜಾಸ್ತಿ ಆಗ್ತಾ ಬಂತು. ಸೊ ಯಾವುದೇ ಇಶ್ಯೂ ನೋಡಿಲ್ಲ. ಮತ್ತೆ ಅದನ್ನು ಸ್ಟಡಿ ಮಾಡಿ ನೋಡಿದಾಗ ಸೊ ಏನು ಈ ಧೂಪ ಇದೆ, ಸೊ ನಿಮ್ಮ ಏರ್ ಪ್ಯೂರಿಫಿಕೇಶನ್ ಮಾಡುತ್ತೆ, ಅಟ್ the same time ನಿಮ್ಮ ಲಂಗ್ಸು ಕೂಡ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದನ್ನು ಸುಮಾರು ವೇಲಿ ನಾನು ಟ್ರೈ ಮಾಡಿ ನೋಡಿದೆ, ಬಟ್ ಎಲ್ಲ ವೇಲೂ ಕೂಡ ಇದು one of the best medicine ಆಗಿ ಲಂಗ್ ಬ್ರೀತಿಂಗ್ಗೆ ಸರಿ ಹೋಯ್ತು. ಅದಾದ್ಮೇಲೆ ಒಂದು ದಿವಸ ನಾನು ಅಗೈನ್ ನಾನು ನೋಡೇ ಬಿಡೋಣ ಇದು ಎಷ್ಟು ನಾರ್ಮಲ್ ಆಗಿ ಧೂಪ ಇಟ್ಟಾಗ ಸ್ವಲ್ಪ ಇದು ಬರುತ್ತೆ, ನಾನು ರೂಮಲ್ಲಿ ಇಟ್ಕೊಂಡು ಮಲ್ಕೊಂಡ್ಬಿಡ್ತಿದ್ದೆ ನೈಟ್ ಟೈಮು. ಸರಿ ನೋಡೋಣ ಅಂತ ಒಂದ್ 2-3 ಧೂಪಗಳನ್ನ ಒಂದೇ ಸರಿ ಹಚ್ಚಿ ನಾನು ವಿಂಡೋಸ್ ಲಾಕ್ ಮಾಡಿ, ಡೋರ್ ಲಾಕ್ ಮಾಡಿ ಫುಲ್ಲು ಬಿಟ್ಟಿದ್ದೆ. ಫುಲ್ ಮನೆ ಫುಲ್ ಫಾಗ್ ಆಗ್ಬಿಟ್ಟಿತ್ತು ಅದು, ಆ ರೂಮ್ ಫುಲ್ಲು. ಬಟ್ ಆ ಒಂದು ಅಷ್ಟು ಫಾಗ್ ಇದ್ರು ಕೂಡ, ಅಷ್ಟು ಹೊಗೆ ಇದ್ರು ಕೂಡ ನನ್ಗೊಂದು ಒಂದು ಸರಿ ಕೂಡ ಕೆಮ್ಮು ಬರಲಿಲ್ಲ. ನಾನು ಎಷ್ಟೇ ನೀಟಾಗಿ ಬ್ರೀತ್ ಮಾಡಿದ್ರು ನನ್ಗೆ ಯಾವ ಪ್ರಾಬ್ಲಮ್ ಬರ್ತಿರ್ಲಿಲ್ಲ. ಸೊ ಅದೇ ನೀವು ಇನ್ನೊಂದು ಯಾವ್ದಾದ್ರು ಪ್ರಾಡಕ್ಟ್, ಇನ್ನೊಂದು ಏನಾದ್ರು ಒಂದು ಚಿಕ್ಕದಾಗಿ ಒಂದು ಕಡ್ಡಿ ಸುಟ್ಟರು ಕೂಡ ನಮ್ಗೆ ಆ ಹೊಗೆಲಿ ತಡ್ಕೊಳಕ್ಕಾಗಲ್ಲ. ಬಟ್ ಅದೇ ಈ ಧೂಪ ಆದ್ರೆ ನೀವು ಎಷ್ಟೇ ಸುಟ್ಟರು ಆ ಹೊಗೆ ನಿಮ್ಗೆ ಹೆಲ್ತ್ಗೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮತ್ತೆ ಒಂಚೂರು ನನಗೆ ಕೆಮ್ಮು ಬರಲಿಲ್ಲ. ಆವಾಗ ಗೊತ್ತಾಯ್ತು ಇದೊಂದು ಅದ್ಭುತವಾದ ಕ್ರಿಯೇಷನ್ ಅಂತ. ಸೊ ಆ ಧೂಪ ಅದ್ಭುತವಾದ ಕ್ರಿಯೇಷನ್ ಅಂತ. ಸೊ ಆಮೇಲೆ ನಾನು ಸ್ಟಾರ್ಟೆಡ್ ಯೂಸಿಂಗ್, ಮನೆಗೆ ಯೂಸ್ ಮಾಡ್ತಾ ಇದ್ವಿ, ಪಾಸಿಟಿವ್ ಎನರ್ಜಿ ಡೆವಲಪ್ಮೆಂಟ್ ಆಗೋದು. ಸೊ ನಾವು ಸುಮಾರು ಇದ್ ಮಾಡ್ತಿದ್ವಿ, ಏನೋ ಊದಿನ ಬತ್ತಿಗಳನ್ನ ಹಚ್ಚೋದು ಸ್ಟಾರ್ಟ್ ಮಾಡ್ತಿದ್ವಿ. ಆ ಊದಿನ ಬತ್ತಿ ಹಚ್ಚೋದ್ರಿಂದ ಸುಮಾರು ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ. ಸೊ ನಾನು ರೀಸೆಂಟ್ ಆಗಿ ಕೂಡ ಸ್ಟಡಿ ಮಾಡಿದೆ, ಈ ಊದಿನ ಬತ್ತಿಲಿ ಹಾಕೋ ಕೆಮಿಕಲ್ಸ್ ತುಂಬಾ ಏನು ವರ್ಸ್ಟ್ ಆಗಿದೆ. ಸೊ ಅದರಿಂದ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಬರ್ತಿದೆ. ಸೊ ಜನಗಳು ಆದಷ್ಟು ಈ ಬೂದಿನ ಕಡ್ಡಿ ಬದಲು ಸೊ ನಾವು ಈ ಧೂಪಗಳನ್ನ ಯೂಸ್ ಮಾಡೋದು ತುಂಬಾ ಹೆಲ್ತ್ಗೂ ಒಳ್ಳೇದು, ಮನೇಲಿ ಪಾಸಿಟಿವ್ ಆರಾಮ, ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ, ಲಂಗ್ಸ್ ಪ್ರಾಬ್ಲಮ್ಸು ಸರಿ ಆಗ್ತಿದೆ. ರೀಸೆಂಟ್ ಆಗಿ WHO ಕೂಡ ನೋಡಿದಾಗ ಈಗಿನ ಮಕ್ಕಳಲ್ಲಿ ಸುಮಾರು 100 ಜನರಲ್ಲಿ ಈ 20 ಜನ ಮಕ್ಕಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ರೀಸೆಂಟ್ ಆಗಿ ನಾನು ನೋಡ್ದಂಗೆ ಇತ್ತು. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಈ ಮಸ್ಕಿಟೋ ಕಾಯಿಲ್ಸು. ಈ ಮಸ್ಕಿಟೋ ಕಾಯಿಲ್ಸು ಮಸ್ಕಿಟೋ ಸಾಯಿಸೋದ್ರ ಜೊತೆ ನಮ್ಮನ್ನು ಸಾಯಿಸುತ್ತೆ. ಸೊ ಈ ಮಸ್ಕಿಟೋ ಕಾಯಿಲ್ಸ್ ಇಂದ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್ ಬರ್ತಿದೆ. ಬಟ್ ಸುಮಾರು ಜನಕ್ಕೆ ಗೊತ್ತಾಗ್ತಿಲ್ಲ, ಏನೋ ಅಡ್ವರ್ಟೈಸ್ಮೆಂಟ್ ಅಲ್ಲಿ ತೋರಿಸ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ವೇಲ್ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ನಮ್ ಜನಗಳು ಇಂಡಿಯನ್ಸ್ ಸ್ವಲ್ಪ ಕುರಿಗಳಿದ್ದಂಗೆ ಟಕ್ಕನಾಗ ಹೋಗಿ ತಗೊಂಡ್ಬರ್ತಿದೀವಿ, ಯೂಸ್ ಮಾಡ್ತಾ ಇದೀವಿ. ಸೊ ಇದೇ ಧೂಪಕ್ಕೆ ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ನೀಮ್ ಪೌಡರ್ ಹಾಕೊಂಡ್ಬಿಟ್ರೆ, ಸೊ ಈಗ ಅದನ್ನು ಮಾಡ್ತಾವ್ರೆ ಅನ್ಸುತ್ತೆ. ಸೊ ಒಂದ್ ಸ್ವಲ್ಪ ನೀಮ್ ಪೌಡರ್ ಹಾಕೊಂಡ್ಬಿಟ್ರೆ ನಿಮ್ಗೆ ಈ ಮನೇಲಿ ಎಂತ ಸೊಳ್ಳೆ ಇದ್ರು ಕೂಡ ಕ್ಲಿಯರ್ ಔಟ್ ಆಗೋಗ್ಬಿಡುತ್ತೆ, ಒಂದು ಚೂರು ಕೂಡ ಸೊಳ್ಳೆಗಳು ಇರಲ್ಲ. ಆಕ್ಚುಲಿ ಈಗ ಡೆಂಗು ಕೂಡ ಬರ್ತಾ ಇದೆ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆ ಏನೋ ನೀಮ್ ಹಾಕೋದ್ರಿಂದ ಸೊ ಬ್ರೀತಿಂಗ್ ಕೂಡ ಹೆಲ್ತಿ, ಬ್ರೀತಿಂಗ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ ಈಗಿರೋ ಜನರೇಷನ್ಗೆ. ಯಾಕಂದ್ರೆ ನಾವಿರೋದು ಸಿಟಿ ಅಲ್ಲಲ್ಲ, ಬೆಂಗಳೂರು ಸಿಟಿ ತುಂಬಾ ಅತಿಯಾಗಿ ವೆಹಿಕಲ್ಸ್ ಯೂಸ್ ಮಾಡೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಸಿಗ್ತಿದೆ, ಪ್ಯೂರ್ ಆಕ್ಸಿಜನ್ ಸಿಗ್ತಿಲ್ಲ ಮಾರ್ನಿಂಗ್ ಬಿಟ್ರೆ. ಸೊ ನಾವು ಇದನ್ನ ಯೂಸ್ ಮಾಡೋದ್ರಿಂದ ಪ್ಯೂರ್ ಆಕ್ಸಿಜನ್ ಸಿಗುತ್ತೆ, ಸೊ ಸೊಳ್ಳೆನೂ ಹೋಗುತ್ತೆ, ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಎಲ್ಲರೂ ಯೂಸ್ ಮಾಡಿ ಅಂತ I am requesting. ಮತ್ತೊಂದು ಈ ಗೋಮಯ ನಾನು ಸ್ಟಡಿ ಮಾಡಿದಾಗ, ಅದಾದ್ಮೇಲೆ ನನ್ಗೆ ಹೆಂಗ ಯಾವಾಗ ಕ್ಯೂರ್ ಆಯ್ತು. ಸೊ ನಾನು ಗೋಮಯ ಬಗ್ಗೆ ಸ್ಟಡಿ ಮಾಡಕ್ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಹಸು ಒಂದು ಅದ್ಭುತವಾದ ಸೃಷ್ಟಿ. ಸೊ ದೇವ್ರು ನಮ್ಗೆ ಕೊಟ್ಟಿರೋ ಅದ್ಭುತವಾದ ಸೃಷ್ಟಿ. ಸೊ ಈ ಹಸುವಿನ ಸಗಣಿ ಗಂಜಲದಲ್ಲೇ ಅದ್ಭುತವಾಗಿರುತ್ತೆ. ಅಫ್ಕೋರ್ಸ್ ಗೀಯಲ್ಲಿ ತುಂಬಾ ತರ ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಲು ಇದೆಲ್ಲ ಇದೆ, ದೇಸಿ ಕವಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದಕ್ಕಿಂತ ಹೆಚ್ಚಾಗಿ ನಾವು ಯೂಸ್ ಮಾಡ್ತಿರೋ ಸಗಣಿ ಮತ್ತೆ ಈ ಗಂಜಲ, ಈ ಐಟಮ್ ಅಲ್ಲಿ ತುಂಬಾ ಅದ್ಭುತವಾದ ಇದ್ ಮಾಡ್ಬೋದು. ರೀಸೆಂಟ್ ಆಗಿ ಸ್ಟಡಿ ಮಾಡ್ತಾ ಇದ್ದೆ. ಸೊ ತುಂಬಾ ಜನ ಈ ಹಸುನ ತಿಂತಾರೆ ಜನಗಳು, ಬಟ್ ಅದು ಗೊತ್ತಾಗ್ತಿಲ್ಲ ಹಸುವಿನ ಸಗಣಿ ಗಂಜಲದಲ್ಲೇ ನಾವು ಅಗ್ರಿಕಲ್ಚರ್ ಮಾಡ್ಬೋದು ಅಂತ. ಸೊ ನಾವು ಹಸುವಿನ ಸಗಣಿ ಆದ್ರೆ ಆಟೋಮೆಟಿಕ್ ಆಗಿ ಎರೆಹುಳು ಅಭಿವೃದ್ಧಿ ಆಗುತ್ತೆ. ಸೊ ಎರೆಹುಳು ಅಭಿವೃದ್ಧಿ ಆದ್ರೆ ಅದು ನಮ್ಮ ನೆಲನ ಡಿಗ್ ಮಾಡ್ತಾ ಇರುತ್ತೆ, ದಿನಕ್ಕೆ ಒಂದು ಸುಮಾರು ಟೈಮ್ ಒಳಗ್ ಹೋಗಿ ಬರ್ತಾ ಇರುತ್ತೆ. ಸೊ ಆ ಹೋಗಿ ಬರೋ ಜಾಗದಲ್ಲಿ ಹೋಲ್ಸ್ ಹಂಗೆ ಬಿದ್ದಿರುತ್ತೆ, ಯಾಕಂದ್ರೆ ಆ ಎರೆಹುಳು ಪದರದಲ್ಲಿ ಒಂದು ಇದು ತರ ಜೆಲ್ ತರ ರಿಲೀಸ್ ಆಗುತ್ತೆ. ಸೊ ಅದರಿಂದ ಹೋಲ್ ಹಂಗೆ ಇರುತ್ತೆ. ಮಳೆ ಬಂದಾಗ ಅದ್ಭುತವಾಗಿ ಬಂದಿರೋ ಮಳೆ ಎಲ್ಲ ನೀರು ಡೈರೆಕ್ಟ್ ಆಗಿ ರೀಚಾರ್ಜ್ ಆಗುತ್ತೆ, ಗ್ರೌಂಡ್ ರೀಚಾರ್ಜ್ ಆಗುತ್ತೆ. ಸೊ ಬೋರ್ವೆಲ್ ಡೆವಲಪ್ ಆಗುತ್ತೆ. ಅದಿಲ್ಲದೆ ಈ ಎರೆಹುಳಲ್ಲಿ ಸುಮಾರು 32 ತರ ನ್ಯೂಟ್ರಿಯೆಂಟ್ಸ್ ಎರೆಹುಳು ಗೊಬ್ಬರದಲ್ಲಿ ರಿಲೀಸ್ ಆಗುತ್ತೆ. ಎರೆಹುಳು ಬದುಕ್ಬೇಕಂದ್ರೆ ಹಸುವಿನ ಸಗಣಿನೇ, ಅದು ಹುಟ್ಬೇಕಂದ್ರೂ ಹಸುವಿನ ಸಗಣಿನೇ. ನಾನು ಒಂದ್ಸರಿ ಟ್ರೈ ಮಾಡಿದ್ದೆ. ಸೊ ಒಂದು ಪಾಟಲ್ಲಿ ಒಂದಿಷ್ಟೇ ಇಷ್ಟು ಸಗಣಿ ಹಾಕಿ ಅದಕ್ಕೆ ಸ್ವಲ್ಪ ಡೈಲಿ ನೀರ್ ಹಾಕ್ತಾ ಇದ್ದೆ. ಕರೆಕ್ಟ್ 30 ದಿವಸ ಆದ್ಮೇಲೆ ಅದ್ರಲ್ಲಿ ಎರೆಹುಳು ಡೆವಲಪ್ ಆಗಿತ್ತು. ಸೊ ನೆಲದಿಂದ ಅಂತೂ ಬಂದಿಲ್ಲ. ಸೊ ಮೇಲೆ ಟೆರೆಸ್ ಮೇಲೆ ಇಟ್ಟು ನೋಡಿದಾಗ ಎರೆಹುಳು ಹುಟ್ಟದೆ ಹಸುವಿನ ಸಗಣಿಯಿಂದ. ಸೊ 32 ನ್ಯೂಟ್ರಿಯೆಂಟ್ಸ್ ಈ ನಾವು ತಿನ್ನೋ ಫುಡ್ಡಲ್ಲಿ ಈಗ ಸುಮಾರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಆಗ್ಬಿಟ್ಟಿದೆ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಚಿಕ್ಕ ಚಿಕ್ಕ iron, zinc, calcium, potassium, this kind of nutrients ಕಮ್ಮಿ ಆಗಿದೆ. ಅದು ನಾವು ತಿಳಿಲಾರ್ದೆ ಆರ್ಗಾನಿಕ್ ಫುಡ್ ತಿಂತಾ ಇಲ್ಲ, ಮೊದಲು ತಿಂತಿದ್ವಿ, ಈಗ ತಿಂತಾ ಇಲ್ಲ. ಸೊ ಇದು ತಿಳ್ಕೊಂಡ್ಲಾರ್ದೆ ಸುಮಾರು ಜನ ಮಕ್ಳೀಗ ಇದು ನೀವು ಇದು ನೋಡಿರ್ಬೋದು, ಈಗಿನ ಜನರೇಷನ್ ಅಲ್ಲಿ ಒಂದು ಸ್ಕೂಲ್ ಒಂದು ಕ್ಲಾಸ್ಗೆ ಹೋದ್ರೆ ಸುಮಾರು 100 ಜನ ಮಕ್ಳಿದ್ರೆ 30ರಿಂದ 40 ಜನಕ್ಕೆ I problem ಬರ್ತಾ ಇದೆ. ಸೊ ಐ ಪ್ರಾಬ್ಲಮ್ ಬರ್ತಿರೋದು ಏನಕ್ಕೆ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇಲ್ಲ ಮಕ್ಳಿಗೆ. ಇನ್ನೊಂದು ಬಿಸಿಲು. ಸೊ ಇದನ್ನೆಲ್ಲ ಇವರು ಮಾರ್ಕೆಟ್, ಈ ಲೆನ್ಸ್ ಕಾರ್ಟ್ ಇವರೆಲ್ಲಾನು ಮಾರ್ಕೆಟ್ ಮಾಡಿ ಈ ಬ್ಲೂ ಲೈಟ್ಸ್ ಮೇಲೆ ಯೂಸ್ ಮಾಡ್ತಾರೆ. ನಾನು ಹಗಲು ರಾತ್ರಿ ಬ್ಲೂ ಲೈಟ್ಸ್ ಯೂಸ್ ಮಾಡ್ತಾ ಇರ್ತೇನೆ, ಅಂದ್ರೆ ಮೊಬೈಲ್ ಫೋನ್ಸ್, ಲ್ಯಾಪ್ಟಾಪ್ ಯೂಸ್ ಮಾಡ್ತಾ ಇರ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಆಗಿಲ್ಲ, ಯಾಕಂದ್ರೆ I will have good amount of micro nutrients. So ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎರೆಹುಳು ಗೊಬ್ಬರದಲ್ಲೇ ಸಿಗುತ್ತೆ. ಎರೆಹುಳು ಹುಟ್ಟಬೇಕಂದ್ರೆ ಹಸುವಿನ ಸಗಣಿನೇ ಇಂಪಾರ್ಟೆಂಟ್. ಸೊ ನಮ್ಗೆ ನೀರಲ್ಲಿ ಈಗ ತುಂಬಾ ನೀರ್ ಪ್ರಾಬ್ಲಮ್ ಕಮ್ಮಿ ಆಗ್ತಿದೆ. ಈ ಹಸುವಿನ ಬಿಫೋರ್ ಯಾರ್ದು ಕೂಡ ಅಂದ್ರೆ ನಾವು ಮೊನ್ನೆ ಒಂದು ಇದು ನೋಡಿದೆ ಪೋಸ್ಟ್, ಸ್ವತಂತ್ರ ಬರಕ್ ಮುಂಚೆನೆ 140 ಕೋಟಿ ಹಸುಗಳಿದ್ವು, ಈಗ 4 ಕೋಟಿಗೇನೋ ಬಂದಿದೆ. ಸೊ 140 ಕೋಟಿ ಇದ್ದಾಗ ಇದೇ ತರ ಮಳೆ ಇದೇ ಇದಿತ್ತು. ಬಟ್ ಯಾವುದೇ ಕಾರಣಕ್ಕೂ ಅಂಡರ್ ಗ್ರೌಂಡ್ ವಾಟರ್ ಅಲ್ಲಿ ಇದಾಗ್ತಿಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ಎಲ್ಲರೂ ಹಸುವಿನ ಸಗಣಿ ಯೂಸ್ ಮಾಡ್ತಿದ್ರು, ಎರೆಹುಳು ಡೆವಲಪ್ ಆಗೋದು. ಸೊ ನೀರ್ ಬಿದ್ದಿದ್ದೆಲ್ಲ ಡೈರೆಕ್ಟ್ ಗ್ರೌಂಡ್ ವಾಟರ್ಗೆ ಹೋಗೋದು. ಸೊ ಆ ಒಳ್ಳೆ ನೀರ್ ಕೂಡ ಸಿಗೋದು. ಈಗ ನಾವು ಮಾಡ್ಕೊಂಡಿರೋ ಅದೇ ನಾವು ನಮ್ ಜನಗಳು ನಾವು ಮಾಡ್ಕೊಂಡಿರೋ ಅತಿ ಬುದ್ಧಿವಂತಿಕೆಯಿಂದ ಸೊ ಈಗ ನೀರು ಕೂಡ ಕಮ್ಮಿ ಆಗ್ತಿದೆ. ಅದಾದ್ಮೇಲೆ ತಿನ್ನೋ ಆಹಾರ ಕೂಡ ವಿಷ ಆಗ್ತಿದೆ. ಸೊ ಈ ಗಂಜಲ ಎಷ್ಟು ಅದ್ಭುತ ಅಂದ್ರೆ, ನೀವೊಂದ್ ಗಿಡಕ್ಕೆ ಯಾವ್ದೇ ತರ ಈಗ ಮೊನ್ನೆ ಒಂದು ಕೂಡ ಓದಿದೆ, ಒಂದೇ ಒಂದು ಮೆಣಸಿನ್ಕಾಯಿ, ನಾವು ಡ್ರೈ ಮೆಣಸಿನ್ಕಾಯಿ ಬೆಳಿತೀವಲ್ಲ, ಸೊ ಮೆಣಸಿನ್ಕಾಯಿ ಬೆಳೆಯೋದಕ್ಕೆ ಸುಮಾರು 108 ಟೈಮ್ ಪೆಸ್ಟಿಸೈಡ್ನ ಸ್ಪ್ರೇ ಮಾಡ್ತಾರೆ. ಅದಾದ್ಮೇಲೆ ನಾವು ಅದನ್ನ ತೊಳೆಯೋದು ಇಲ್ಲ ಡ್ರೈ ಮೆಣಸಿನ್ಕಾಯಿನ. ಸೊ ಹಂಗೆ ತಂದು ಆಗ್ತಾ ಇದೆ. ಈ ತರ ತಿನ್ನೋದ್ರಿಂದ ಸುಮಾರು ಕ್ಯಾನ್ಸರ್ಸ್ ಪ್ರಾಬ್ಲಮ್ಸ್, ಹೆಲ್ತ್ ಇಶ್ಯೂಸ್ ತುಂಬಾ ಬರ್ತಾ ಇದೆ. ಸೊ ನಾವು ಈ ಏನಿದೆ ಈ ಸಿಂಪಲ್, ಅದಕ್ಕೊಂದು ಸೊಲ್ಯೂಷನ್ ಏನು, ಸಿಂಪಲ್ ಆಗಿ ಹಸುವಿನ ಗಂಧದಲ್ಲಿ ಬೇವಿನ ಇದ್ ಮಾಡ್ಕೊಂಡು ಹೊಡೆದ್ರೆ ಈಸಿಯಾಗಿ ಆಗುತ್ತೆ. ಅದಾದ್ಮೇಲೆ ಬ್ಯಾಕ್ಟೀರಿಯಾ ಇದು ಏನು ಮಜ್ಜಿಗೆ ಹೊಡೆದ್ರು ಕೂಡ ಈಸಿಯಾಗಿ ಸರಿ ಹೋಗುತ್ತೆ. ಸೊ ಇದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾವು ಕೃಷಿ ಒಂದು ಹಸು ಇದ್ರೆ ಸಾಕು, ಅದು ಒಂದು ಹಸುವಿಂದ 17 ಎಕರೆ ಕೃಷಿ ಮಾಡ್ಬೋದು ಅಂತ ನಾನು ಸುಮಾರು ಕಡೆ ನೋಡಿದೀನಿ. ಬಟ್ ಅದು ಪ್ರೂವ್ ಕೂಡ ಮಾಡಿದೆ. ಸೊ ಈ ಹಸುಗಳನ್ನ ನಾವು ಉಳಿಸ್ಬೇಕು, ಎಸ್ಪೆಷಲಿ ಮೇಯ್ನು. ಸೊ ಎಲ್ರು ಕೂಡ ಹಸುವಲ್ಲಿ ಬರೋ ಹಾಲು ಇದಕ್ಕೆ ಕೆನೆ ಮಜ್ಜಿಗೆಗಿಂತ ಸೊ ಈ ಗೋ ಪ್ರಾಡಕ್ಟ್ಸ್ ಏನೋ ಗೋಮಯ, ಹಸುವಲ್ಲಿ ಸಿಗೋ ಸಗಣಿಲಿ ಈ ಧೂಪ ಅದು ಇನ್ನು ಸುಮಾರು ಪ್ರಾಡಕ್ಟ್ಸ್ ಅವ್ರು ಮಾಡ್ತಾ ಇದಾರೆ. ಅದ್ರನ್ನ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಿಲೀವ್ ಮಾಡಿ, ನಾನು ಪರ್ಸನಲ್ ಆಗಿ ನನಗೆ ಎಷ್ಟೋ ಎಲ್ಲಾ ತರ, ನಾನು ಆಸ್ ಎ ಫಿಟ್ನೆಸ್ ಟ್ರೈನರ್ ಆಗಿರೋದ್ರಿಂದ ಎಲ್ಲಾ ತರ ಟ್ರೈ ಮಾಡಿದ್ದೀನಿ. ಫೈನಲ್ ಆಗಿ ಸೊಲ್ಯೂಷನ್ ಸಿಕ್ಕಿದ್ದು ನಮಗೆ ಧೂಪದಿಂದ. ಸೊ ದಯವಿಟ್ಟು ಈ ಧೂಪ, ಆಮೇಲೆ ಅಗರಬತ್ತಿಗಳ ಬದಲು ಇವ್ರು ಕೊಡೋ ಧೂಪ, ಸುಮಾರು ಟೈಪ್ ಆಫ್ ಪ್ರಾಡಕ್ಟ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು, ನಾವು ಸಿಂಪಲ್ ಈ ದೇವಸ್ಥಾನಗಳಿಗೆ ಹೋಗಿ ಎಷ್ಟೋ ಏನೋ ಉಂಡಿಗೆ ಕಾಸು ಹಾಕೋದು ಇದ್ ಮಾಡ್ತೀವಿ. ಬಟ್ ಈ ದೇವಸ್ಥಾನಕ್ಕೆಲ್ಲ ಹೋಗೋದು ಗೌರ್ಮೆಂಟ್ಗಾಗ್ಲಿ ಅವ್ರ ಬೇರೆ ಕೈಗಾಗ್ಲಿ ತುಂಬಾ ಇದೇ ಮಿಸ್ಯೂಸ್ ಆಗ್ತಿದೆ. ಸೊ ನಾನು ರಾಘವೇಂದ್ರ ಸ್ವಾಮಿ ಭಕ್ತ. ರಾಘವೇಂದ್ರ ಸ್ವಾಮಿ ಹಿಂದೆ ಇರೋದೇನು ನೋಡಿ, ಯಾವ ತರ ಫೋಟೋಲಿದ್ದಾಗ ರಾಘವೇಂದ್ರ ಸ್ವಾಮಿ ಪ್ರಿಯವಾದದ್ದು ಹಸು. ಸೊ ನಾವು ಹಸುಗೆ ದಾನ ಮಾಡಿ, ಹಸುಗೆ ಸೊ ಈಗ Lekhana Goshala is non profitable organisation. ಪಾಪ ಅವರು ತುಂಬಾ ಕೈಯಿಂದ ಹಾಕಿ ಕೊಡ್ತಾವ್ರೆ. ಸೊ ಜನಗಳೆಲ್ಲಾನು when you start, ನನ್ಗೊಂದು ಹಸು ನಾನು ಏನೋ ದತ್ತು ತಗೊಂತೀನಿ, ಈ ತರ ಸ್ಟಾರ್ಟ್ ಮಾಡಿದ್ರೆ ಸೊ ಹಸುಗಳ ಸಂಖ್ಯೆನೂ ಅಭಿವೃದ್ಧಿ ಆಗುತ್ತೆ, ಹಸುಗಳು ಉಳಿಯುತ್ತೆ. ಅದಾದ್ಮೇಲೆ ನಾವು ದೇವ್ರಿಗೆ ಪ್ರಿಯವಾದ ಹಸು ಪ್ರಾಣಿ ಕೂಡ ಸಾಕಿದಾಗ ಆಟೋಮೆಟಿಕ್ ಆಗಿ ದೇವ್ರು ಕೂಡ ನಮ್ಗೆ ಇದ್ ಮಾಡ್ತಾರೆ. ದೇವ್ರಂತ ಅಲ್ಲ, ಆ ಕೃಷ್ಣ ನಮ್ಗೂ ಕೂಡ ಇಷ್ಟವಾದದ್ದು ಪ್ರಾಣಿ ಅಂದ್ರೆ ಹಸುವೆ. ಸೊ ಇದೆಲ್ಲ ನಮ್ಮ ಓಲ್ಡ್ ಇದ್ರಲ್ಲಿ ನಮ್ಮ ಕಲ್ಚರ್ ಅಲ್ಲಿ ಇದೆ. ಬಟ್ ನಾವೀಗ ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ ಆ ಜರ್ಸಿ ಹಸುಗಳನ್ನ ತಗೊಂಬಂದು ಫಾರಿನ್ ಇಂದ ಇಂಪೋರ್ಟ್ ಮಾಡ್ಕೊಂಡು ಆ ಜರ್ಸಿ ಹಸುಗಳ ಮೇಲೆ ಹಾಲು ಕುಡಿಸ್ಕೊಂಡು, ಈ ಹಾಲು ಕುಡಿಯೋದ್ರಿಂದ ಸುಮಾರು ಕ್ಯಾಲ್ಸಿಯಂ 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 ಅಂತಾರೆ. ಇದು 100% ಈ ಜರ್ಸಿ ಹಸು ಸಿಗೋ ಹಾಲಲ್ಲಿ ಕ್ಯಾಲ್ಸಿಯಂ ಸಿಗೋ, ಕ್ಯಾಲ್ಸಿಯಂಗೋಸ್ಕರ ಹಾಲು ಕುಡಿಯೋದ್ರಿಂದ ಸುಮಾರು ವುಮೆನ್ಸ್ಗೆ PCOD, PCOS ಮಕ್ಕಳೇ ಆಗ್ತಿಲ್ಲ, ಈ ತರ ಪ್ರಾಬ್ಲಮ್ಸ್ ಆಗಿದೆ. ಸೊ ಈಗ ನೀವು ನೋಡಿ, ಫಾರ್ ಎಕ್ಸಾಂಪಲ್ ಅಡ್ವರ್ಟೈಸ್ಮೆಂಟ್ಸ್ ಅಲ್ಲಿ ನೋಡಿದಾಗ ಈ IVF ಸೆಂಟರ್ಸ್ ಅಡ್ವರ್ಟೈಸ್ಮೆಂಟ್ ಕೊಡೋ ರೇಂಜಿಗೆ ಜಾಸ್ತಿ ಆಗ್ಬಿಟ್ಟಿದೆ. ನೀವು ಒಂದು ಏರಿಯಲ್ಲಿ ನೋಡಿದ್ರೆ ಸುಮಾರು ಒಂದು 20-30 IVF centres ಇದೆ. ಏನಕ್ಕೆ ಅಂದ್ರೆ ಮಕ್ಕಳಾಗ್ತಿಲ್ಲ. ಮಕ್ಳು ಏನಕ್ಕೆ ಆಗ್ತಿಲ್ಲ ಅಂದ್ರೆ ನಾವು ಹೆಣ್ಮಕ್ಳಿಗೆ ಪ್ರಾಪರ್ ಹೆಲ್ತ್ ಪ್ರಾಬ್ಲಮ್ಸ್ ಬರೋದ್ರಿಂದ. ಏನಕ್ಕೆ ಅಂದ್ರೆ ದಿನಕ್ಕೆ 10 ಸರಿ ಕಾಫಿ ಕುಡಿಯೋದು, ಹಾಲು ಕುಡಿಯೋದು, ಅದ್ ಬೆಳಿಗ್ಗೆ ಎದ್ದ ತಕ್ಷಣ ಅದು ಅಮೃತ ತರ ಹಾಲ್ನ ಈ ಇದು ಏನು ಜರ್ಸಿ ಹಸು ಹಾಲ್ನ ಕೊಡ್ತಾರೆ. ಸೊ ಅದೆಲ್ಲ ಬೇಕಾಗಿಲ್ಲ. ದೇಸಿ ಹಸು ಹಾಲು ಸಿಕ್ಕಿದ್ರೆ ಕುಡೀರಿ, ಸಿಕ್ಕಿಲ್ಲ ಅಂದ್ರೆ ಏನ್ ಬೇಡ. ಯಾಕೆಂದ್ರೆ ನಿಮ್ಗೆ ಒಳ್ಳೆ ಅಮೌಂಟ್ ಆಫ್ ಕ್ಯಾಲ್ಸಿಯಂ ಎಳ್ಳಲ್ಲಿ ಸಿಗುತ್ತೆ, ಅದ್ಭುತವಾಗಿ ಸಿಗುತ್ತೆ ಎಳ್ಳಲ್ಲಿ. ನಿಮ್ಗೆ 975 mg ಎಳ್ಳಲ್ಲಿ ಸಿಗುತ್ತೆ. ಮುದ್ದೆಯಲ್ಲಿ ಕೂಡ 334 mg ಮುದ್ದೆಲಿ ಸಿಗುತ್ತೆ. ಸೊ ನಮ್ ಈ ತರ ದೇಸಿ ಏನು ನಮ್ ದೇಸಿ ಹಸುಗಳಿಂದ ಬಂದಿರೋ ಗೀ ಈ ತರದನ್ನ ಯೂಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಗೋಮಯ ಹಸುವಲ್ಲಿ ಬಂದಿರೋ ಸಗಣಿ ಗಂಜಲದಿಂದ ಮಾಡಿರೋ ಇದನ್ನ ಜಾಸ್ತಿ ಯೂಸ್ ಮಾಡಿ ತುಂಬಾ. ಮತ್ತೆ ಈ ಬಿಸ್ನೆಸ್ ವೈಸ್ ಹೋದಾಗ ಈ ಹಾಲು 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 ಅಂತ ರೈತರಿಗೆ ಅತಿ ಆಸೆ ಹುಟ್ಟಿಸಿದಾಗ ಆ ಹಸುಗಳು ಕೂಡ ನಾವು ಹಿಂಸೆ ಮಾಡಿ ಸಾಯಿಸ್ಬಿಡ್ತೀವಿ. ಅವಕ್ಕೆ ತುಂಬಾ ಬೂಸ ಕೊಡೋದು, ಬೂಸ ಕೊಟ್ರೆ ಹಾಲು ಕಾಸು ಜಾಸ್ತಿ ಕೊಡುತ್ತೆ ಅಂತ ಒಂದ್ಗಿಂತ ಇನ್ನೊಂದು ಬೂಸ ಕಂಪ್ನಿ ಬರುತ್ತೆ, ಅವ್ನ್ ಇನ್ನ ಜಾಸ್ತಿ ಹಾಲು ಕೊಟ್ಟಾಗ ನನ್ ಬಿಸ್ನೆಸ್ ಡೆವಲಪ್ ಆಗುತ್ತೆ ಅಂತ ಆ ಬೂಸದಲ್ಲಿ ಸ್ಟೆರಾಯ್ಡ್ಸ್ ಹಾಕೋದು, ಆ ಸ್ಟೆರಾಯ್ಡ್ಸ್ ನೆಕ್ಸ್ಟ್ ಲೆವೆಲ್ ಒಂದ್ ಲೆವೆಲ್ ಇಂದ ಇನ್ನೊಂದ್ ಲೆವೆಲ್ಗೆ ಹೋಗೋದು, ಇನ್ನೊಬ್ಬ ಕಾಂಪಿಟೇಟರ್ ಬಂದು ಈ ತರ ಆ ಬೂಸದಲ್ಲಿ ಸ್ಟೆರಾಯ್ಡ್ಸ್ ನ ತುಂಬಿ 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 ಆ ಸ್ಟೆರಾಯ್ಡ್ಸ್ ನಾ ಹಸು ಕೊಟ್ಟಿದ್ದು, ಈ ಜರ್ಸಿ ಹಸುಗೆ ಸ್ಟೆರಾಯ್ಡ್ಸ್ ಕೊಟ್ಟಿದ್ದು ಮನುಷ್ಯರ ದೇಹದಲ್ಲಿ ಸ್ಟೆರಾಯ್ಡ್ಸ್ ಬಂದು ಸುಮಾರು ಹೆಲ್ತ್ ಇಶ್ಯೂಸ್ ಆಗ್ತಿದೆ. ಮಕ್ಕಳು ಹುಟ್ಟೋದೇ ಕಷ್ಟ ಆಗ್ಬಿಟ್ಟಿದೆ ಈ ಕಾಲದಲ್ಲಿ, ಹಂಗಾಗ್ಬಿಟ್ಟಿದೆ. ಸೊ ದಯವಿಟ್ಟು ನಮ್ ದೇಸಿ ಹಸುಗಳನ್ನ ಉಳಿಸಿ. ಸೊ ಈ ತರ ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ ನ ಪ್ರಮೋಟ್ ಮಾಡಿ, ಪುಷ್ ಮಾಡಿ, ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ನಾವು ದೇವಸ್ಥಾನಗಳು ಕೊಡೋದನ್ನ ಆ ಗೋಶಾಲೆಗಳಿಗೆ ಕೊಟ್ರೆ ಆ ಗೋವುಗಳು ಬದುಕುತ್ತೆ. ಸೊ ನಮ್ಗೆ ದೇವ್ರು ತುಂಬಾ ದೇವ್ರಿಗೆ ಹಸು ಪ್ರಿಯ ಆಗಿದ್ದು, ಸೊ ಅದು ಕೂಡ ನಾವು ಹೆಲ್ಪ್ ಮಾಡ್ದಂಗೆ ಆಗ್ತಿದೆ. ಸೊ ನನಗೆ ಈ ಹಸುವಿಂದ ನನ್ನ ಬ್ರೀತಿಂಗ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ನಾನು ಎಷ್ಟೋ ಖರ್ಚು ಮಾಡಿದ್ರು, ಎಷ್ಟೋ ಖರ್ಚು ಮಾಡಿದ್ದೀನಿ, ಅದು ಯಾವ ಸಾಲ್ವ್ ಆಗಿಲ್ಲ. ಎಷ್ಟೋ ಡಾಕ್ಟರ್ಸ್ ನೋಡಿದ್ದೀನಿ, ಯಾವ ಸಾಲ್ವ್ ಆಗಿಲ್ಲ. ನಂಗೆ ಜಸ್ಟ್ ಈ ಧೂಪದಿಂದ ಅದ್ರಲ್ಲಿ ಬರೋ ಹೊಗೆಯಿಂದ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಸೊ ಜನಗಳು ಅಷ್ಟೇ ಈ ಮಸ್ಕಿಟೋ ಕಾಯಿಲ್ಸು, ಈ ಏನು ಊದಿನ ಬತ್ತಿಗಳು ಇವನ್ನೆಲ್ಲ ಬದಲು ಈ ಹಸುವಿನಿಂದ ಮಾಡಿರೋ ಧೂಪ, ಆಮೇಲೆ ಈ ನೀಮ್ ಪೌಡರ್ ಈಗಲೂ ಅದನ್ನು ಮಾಡ್ತಾರೆ ಅನ್ಸುತ್ತೆ. ಈ ನೀಮ್ ಪೌಡರ್ ಯೂಸ್ ಮಾಡಿರೋ ಮಸ್ಕಿಟೋ ಕಾಯಿಲ್ನ ಯೂಸ್ ಮಾಡಿ ಅಂತ ಹೇಳ್ತೇನೆ. Thank you.